ನಾಳೆ ಬೆಂಗಳೂರಿಗೆ ಪ್ರಧಾನಿ ನರೇಂದ್ರ ಮೋದಿ ಆಗಮನ. ಎಲ್ಲೆಡೆ ರಾರಾಜಿಸ್ತಾ ಇದೆ ಪ್ರಧಾನಿ ಮೋದಿಯ ಬ್ಯಾನರ್. ರಸ್ತೆ ಮಾರ್ಗದುದ್ದಕ್ಕೂ ಬ್ಯಾನರ್ ಫ್ಲೆಕ್ಸ್ಗಳ ಅಬ್ಬರ ಜೋರಾಗಿದೆ. ನಾಳೆ ಬೆಂಗಳೂರಿಗೆ ಪ್ರಧಾನಿ ಮೋದಿ ಎಂಟ್ರಿ ಕೊಡ್ತಿದ್ದಾರೆ. ಎಲ್ಲೆಡೆ ಪ್ರಧಾನಿ ಮೋದಿ ಬ್ಯಾನರ್ ಫ್ಲೆಕ್ಸ್ಗಳು ಅಬ್ಬರಿಸ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ಟ್ರಾಫಿಕ್ ಪೊಲೀಸರನ್ನ ನಿಯೋಜಿಸಲಾಗಿದೆ. ಜಂಕ್ಷನ್, ಸರ್ವಿಸ್ ರಸ್ತೆಗಳಲ್ಲಿ ಕಟ್ಟೆಚ್ಚರಕ್ಕೆ ಸೂಚನೆ ಕೊಡಲಾಗಿದೆ. ರಸ್ತೆಗಳಲ್ಲಿ ಯಾವ ರೀತಿ ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ ದೃಶ್ಯದಲ್ಲಿ ನೋಡ್ತಾ ಇದೆ. ಪ್ರಧಾನಿ ಮೋದಿ ಸಾಗುವಂತಹ ಮಾರ್ಗದುದ್ದಕ್ಕೂ ಈ ರೀತಿಯಾದ ದೃಶ್ಯಗಳು ಕಾಣಿಸ್ತಾ ಇದೆ. ಮೆಜೆಸ್ಟಿಕ್ ರೈಲು ನಿಲ್ದಾಣದಿಂದ ಮೋದಿ ಸಂಚರಿಸ್ತಾರೆ. RV road metro ನಿಲ್ದಾಣವನ್ನ ತಲುಪಲಿದ್ದಾರೆ ಮೋದಿ. ಬೆಂಗಳೂರಿನಲ್ಲಿ ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ.
ನಗರದಲ್ಲಿ ನಿನ್ನೆವರೆಗೂ ಕೂಡ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರಿಗೆ ಸ್ವಾಗತ ಕೋರುವಂತಹ ಬ್ಯಾನರ್ಗಳಿದ್ವು. ಸದ್ಯ ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸದ್ಯ ಇಡೀ ಬೆಂಗಳೂರಿನ ತುಂಬೆಲ್ಲ ಅವರ ಬ್ಯಾನರ್ಗಳು ಬಿದ್ದಿರುವಂಥದ್ದು ಗಮನಿಸ್ತಾ ಇದ್ದೀರಾ. ಕಟೌಟ್ ಬ್ಯಾನರ್ಗಳನ್ನು ಹಾಕಿರುವಂಥದ್ದು. ಇದೀಗ ಬಿಜೆಪಿ ಕೂಡ ಅದೇ ಹಾದಿಯನ್ನು ಹಿಡಿದಿರುವಂಥದ್ದು. ರಾಹುಲ್ ಗಾಂಧಿ ಅವರ ಕಟೌಟು ಬ್ಯಾನರ್ಗಳ ಬೆನ್ನಲ್ಲೇ ಸದ್ಯ ನರೇಂದ್ರ ಮೋದಿ ಅವರಿಗೂ ಕೂಡ ಸ್ವಾಗತ ಕೋರುವಂಥ ಬ್ಯಾನರ್ ಕಟೌಟ್ಗಳನ್ನು ಅಳವಡಿಸಿರುವಂಥದ್ದು. ನಾಳೆ ಹಳದಿ ಮಾರ್ಗವನ್ನು ಮೆಟ್ರೋ ಕಾಮಗಾರಿಯನ್ನು ಚಾಲನೆ ಕೊಡೋದಕ್ಕೆ ಬೆಂಗಳೂರಿಗೆ ಆಗಮಿಸ್ತಿದ್ದಾರೆ. ಅದೇ ರೀತಿಯಾಗಿ KSR railway ನಿಲ್ದಾಣದಲ್ಲಿ ವಂದೇ ಭಾರತ್ ರೈಲಿಗೆ 11ನೇ ವಂದೇ ಭಾರತ್ ರೈಲಿಗೆ ಚಾಲನೆಯನ್ನು ಕೂಡ ಕೊಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಲ್ಲಿಗೆ ಬಂದು KSR railway ನಿಲ್ದಾಣಕ್ಕೆ ಬಂದು ಇಲ್ಲಿಂದ RV road metro ಸ್ಟೇಷನ್ವರೆಗೂ ಕೂಡ ವಾಹನದ ಮೂಲಕ ರೋಡ್ ಬೈ ರೋಡ್ ಸಂಚರಿಸಲಿಕ್ಕಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರು ಹೋಗುವಂತಹ ಮಾರ್ಗದ ಉದ್ದಗಲಕ್ಕೂ ಕೂಡ ಬ್ಯಾನರ್ಗಳನ್ನು ಸದ್ಯ ಅಳವಡಿಸಿ ಅವರಿಗೆ ಸ್ವಾಗತವನ್ನು ಕೋರಿರುವಂಥದ್ದು. ಒಂದು ಕಡೆ ಕಟೌಟ್ಗಳು ರಾರಾಜಿಸ್ತಾ ಇದ್ರೆ ಮತ್ತೊಂದು ಕಡೆ ಅವರಿಗೆ ಸ್ವಾಗತವನ್ನು ಕೋರಿ ಬ್ಯಾನರ್ಗಳನ್ನು ಅಳವಡಿಸಿರುವಂಥದ್ದು. ಅದೇ ರೀತಿಯಾಗಿ ಅಶ್ವಿನಿ ವೈಷ್ಣವ್ಜಿ ಅವರು ಕೂಡ ಬರ್ತಾ ಇದ್ದಾರೆ. ರೈಲ್ವೆ ಮಂತ್ರಿ, ಕೇಂದ್ರ ರೈಲ್ವೆ ಮಾಹಿತಿ ಮತ್ತು ಪ್ರಸಾರ ಮಂತ್ರಿ ಆಗಿರುವಂಥ ಅಶ್ವಿನಿ ವೈಷ್ಣವ್ ಅವರಿಗೂ ಕೂಡ ಸ್ವಾಗತ ಕೋರಿರುವಂಥದ್ದು. ಅದೇ ರೀತಿಯಾಗಿ ಸೋಮಣ್ಣ, ರಾಜ್ಯ ರೈಲ್ವೆ ಖಾತೆಗಳ ಸಚಿವರಾಗಿರುವಂಥ ಸೋಮಣ್ಣ ಅವರಿಗೂ ಕೂಡ ಸ್ವಾಗತವನ್ನು ಕೋರಿರುವಂಥ, ಈ ಥರದ ಸಾಕಷ್ಟು ನಾಯಕರುಗಳಿಗೆ ಸ್ವಾಗತವನ್ನು ಕೋರಿರುವಂತಹ ಬ್ಯಾನರ್ಗಳನ್ನು ಸದ್ಯಕ್ಕೆ ಅಳವಡಿಸಿದ್ದಾರೆ. ಹೈಕೋರ್ಟ್ ಆದೇಶ ಇದೆ ಬ್ಯಾನರ್ಗಳನ್ನು ನಗರದಲ್ಲಿ ಅಳವಡಿಸಬಾರ್ದು ಅಂತ. ಆದರೆ ಎಲ್ಲೋ ಒಂದು ಕಡೆ ಈ ರಾಷ್ಟ್ರೀಯ ನಾಯಕರುಗಳು ಪದೇ ಪದೇ ಬೆಂಗಳೂರಿಗೆ ಆಗಮಿಸ್ತಾ ಇರುವಂಥದ್ದು ನಗರದ ಜನತೆಗೆ ಮಾರಕ ಆಗ್ತಾ ಇದೆಯಾ, ಬ್ಯಾನರ್ಗಳನ್ನು ಅಳವಡಿಸೋದಕ್ಕೆ ಅದೊಂದು ನೆಪ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಸದ್ಯ ನಮ್ಮನ್ನು ಕಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.